ಅವ್ರ ಮಧ್ಯೆ ಅವ್ರವ್ರ ಮಧ್ಯೆ ಏನಾಗಿರುತ್ತೆ ಅನ್ನೋದು ಅವ್ರಿಗಷ್ಟೇ ಗೊತ್ತಿರುತ್ತೆ. ಇಬ್ರು ಯೂಟ್ಯೂಬರ್ಸ್ ಜಗಳ ಮಾಡ್ಕೊಂತಿದ್ದಾರೆ, ಬ್ರೋ youtubersfight ಜಗಳ ಮಾಡ್ತಿದ್ದಾರೆ. ಏನ ಏನ ಬರಲಿ ಬಾ ಬಾ ಇಲ್ಲಿ ಬಾ ಬಾ ಆಯ್ತು ಬಾ ಆಯ್ತಪ್ಪ ಆಯ್ತಪ್ಪ. ಇವನು ಇಲ್ಲೇ ಇಲ್ಲೇ ಮಲಗಿರ್ತಾನೆ ಇವನು. ಆಯ್ತು ಮಲ್ಕೋಗು, ಹೋಗಿನ್ನು ಮಲ್ಕೋಗು, ಆಯ್ತು ಆಯ್ತು ಮಲ್ಕೋಗು ಆಯ್ತಪ್ಪ. ಇವನು ನೋಡು, ಏನಿಲ್ಲ ಬಂಗಾರ, ಯಾರನ್ನೂ ಮಾತಾಡ್ಸಿಲ್ಲ. ಓಕೆ, ಈಗ ಇಲ್ಲಿ
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
Welcome to avvlogs.
Okay, ಇವಾಗ ಏನಂದ್ರೆ ಅರ್ಜುನ್ ಹೆವಿ ಹೊಟ್ಟೆ ಹಸಿವು ಹೊಟ್ಟೆ ಹಸಿವು ಅಂತವನೆ. ಸೊ ನಾನೊಂದು ಮ್ಯಾಜಿಕ್ ಮಾಡ್ತಾ ಇದ್ದೀನಿ ಚಪಾತಿಯಲ್ಲಿ.
ನಮ್ಮಮ್ಮ ಮಾಡಿ ಇಟ್ಟಿದ್ರು ಪಾಪ ಬೆಳಿಗ್ಗೆನ ಚಪಾತಿ. ಲೋ ಒರೆಸಿದ್ದೆ ನಾನು ನೀಟಾಗಿ, ಹಂಗೆ ಇಟ್ಟಿದ್ಯಲ್ಲ.
ನಾನೀಗ ಮಾಡ್ಕೊಂಡು ತಿನ್ನಲ್ಲ, ಅರ್ಜುನ್ಗೆ ಫುಲ್ ಆಸೆ ಆಗ್ಬಿಟ್ಟೈತೆ, ಅದಕ್ಕೆ ನಂಗೂ ಮಾಡ್ಕೊಡು ಅಂದ. ಫಸ್ಟ್ ಮೊದಲಿಗೆ ಚಪಾತಿ ತಗೋಬೇಕು.
ಇದೇ ನಿನ್ನೆ ಸರಸ್ವತಿ ಆಂಟಿ ಮನೆಗೆ ಹೋಗ್ಬಿಟ್ಟು ತಂದ್ವಲ್ಲ ಬೆಣ್ಣೆ, ಅದೇ ಬೆಣ್ಣೆ.
ಇದೇ ಬೆಣ್ಣೆ. ಸೊ ಮೊದಲನೇಗೆ ಚಪಾತಿ ತಗೋಬೇಕು.
ಹ್ಞೂ
ಚಪಾತಿಗೆ
ಹ್ಞೂ ಏ ಏನದು?
ಏ ಆಗುತ್ತೀರ, ಏ ಏನಾಗಲ್ಲ.
ಅದು ಹಾಕ್ಬಿಡ ನೀನು. ಇವನು ಅಷ್ಟೊಂದೆಲ್ಲ ಬೆಣ್ಣೆ ಹಾಕ್ಬಿಡ ನೀನು, ಕಮ್ಮಿ ಹಾಕು.
ಏ ಇಷ್ಟೇ ಕಣ, ನೀನಿರೋ ಒಂದು ನಿಮಿಷ, ಅಷ್ಟು ಕಡಿಮೆನೇ ಅದು. ಓಕೆನಾ?
ಆಗಲ್ಲ, ಅದು ಬೇಡ ನನಗೆ, ಜಾಸ್ತಿ ಹಾಕ್ಬಿಟ್ಟಿದ್ಯಾ ಬೆಣ್ಣೆನ.
ಕೈ ಒರ್ಸ್ಕೊಳಕ್ ಒಂದು ಬಟ್ಟೆ ಇಲ್ಲ, ನಮ್ಮ ಡ್ಯಾಡಿ ಬಟ್ಟೆ ಇಟ್ಟಿಲ್ಲ.
ಸರಿ ಆಯ್ತು ಬಾ, ಇಲ್ಲಿ ಮಾಡಿಬಿಡು ಬಾ, ಆಮೇಲೆ ಕೈ ತೊಳ್ಕೊಳ್ಳೋ ಒಟ್ಟಿಗೆ.
ಓಕೆನಾ?
ಹ್ಞೂ
ಅದಾದಮೇಲೆ ಇಟ್ಕೋಬೇಕು.
ಹ್ಞೂ ಹ್ಞೂ ಅದ್ರಲ್ಲಿ ಅರ್ಧ ನಿನಗೆ ಅರ್ಧ ನನಗೆ ಹೇಳಿದ್ದೀನಿ ಆಮೇಲೆ.
ಏ ಇಲ್ಲ ತಿನ್ನು.
ಏನು ಎಲ್ಲ ಆಗಲ್ಲಪ್ಪ ಅಷ್ಟೊಂದು ತಿನ್ನೋಕ್ಕೆ.
ಓಕೆನಾ? ಈಗ ಏನು ಮಾಡಬೇಕು, ಮೇಯ್ನ್ ಟಾಪಿಕ್ ಬಂದು ಗ್ಯಾಸ್ ಹಚ್ಬೇಕು.
ಏನೋ ಒಂದು ಮಾಡ್ತಾ ಯಪ್ಪ.
ಸ್ವಲ್ಪ ಬಿಸಿ ಮಾಡಬೇಕು ಸ್ಪೂನ್ನ. ಥೂ ಯಪ್ಪ ಅಲ್ಲ,
ಅಲ್ಲ, ಸ್ಪೂನ್ನ ಬಿಸಿ ಮಾಡ್ತಿದ್ಯಲ್ಲ,
ಸ್ಪೂನ್ನ ಬಿಸಿ ಮಾಡಿ
ಬುದ್ಧಿವಂತನ್ ಟ್ರಿಕ್ಸಾ?
ಬುದ್ಧಿವಂತ ಟ್ರಿಕ್ಸ್ ಇದೆಲ್ಲ. ಸೊ ಬೆಣ್ಣೆ ಅವಾಗ ಸ್ಪ್ರೆಡ್ ಆಗುತ್ತೆಲ್ಲ.
ಅಲ್ಲಿ ಹಂಗೆ ಗ್ಯಾಸ್ ಹಚ್ಕೊಂಡೇ ಇರ್ಬೇಕಾ?
ಬಿಸಿ ಬೇಕಲ್ಲ, ಬಿಸಿ ಬೇಕಲ್ಲ.
ಆ
ಓಕೆನಾ? ನೋಡಿ ಈಗ ಫುಲ್ ಸ್ಪ್ರೆಡ್ ಹೊಡಿಬೇಕು. ಫುಲ್ ಸ್ಪ್ರೆಡ್ ಹೊಡೆದ್ಮೇಲೆ ಏನು ಮಾಡಬೇಕು, ಗ್ಯಾಸ್ ಆಫ್ ಮಾಡಿಬಿಡ್ಬೇಕು ಅಷ್ಟೇ.
ಹ್ಞೂ
ಹೋಗಿ ಮುಗೀತು ಅದ್ರದ್ದು ಕೆಲಸ ಅಷ್ಟೇ.
ಅಷ್ಟೇ.
ಈಗ
ಹ್ಞೂ
ಜಾಮ್ ಅನ್ನೋದಿದೆಯಲ್ಲ, ಲೇ ಅದೇನು ರೋಡ ಅದು?
I ಅಲ್ಲ, ರೋಡೆಲ್ಲ ಒರ್ಸಿದ್ಯಾ ಅಂತ ಡೌಟು ನೀಟಾಗಿ.
ವರ್ಷತೇನೆ ಮಾಡ್ತಾರೆ ಇವನಿಗೆ. ಇದೆಲ್ಲ ಆದಮೇಲೆ ನೀಟಾಗಿ ಸ್ಪ್ರೆಡ್ ಮಾಡಬೇಕು.
ಅಯ್ಯೋ ಆಯ್ತು ಬಿಡು, ಇನ್ನು
ನೀಟಾಗಿ ಸ್ಪ್ರೆಡ್ ಆದಮೇಲೆ ಈ ಸ್ಪೂನ್ ಏನು ಮಾಡಬೇಕು ನಾವು?
ತೊಳೆಯಕ್ಕೆ ಹಾಕ್ಬೇಕು.
ತೊಳೆಯೋಕೆ ಹಾಕಬೇಕು. ಫಸ್ಟು ಅದು ಕೆಲಸ ಮಾಡಬೇಕು. ಆಮೇಲೆ ಇದೇನು ಮಾಡಬೇಕು, ಫಸ್ಟ್ ಈ ಕ್ಯಾಪ್ನ ಇದೆಯಲ್ಲ, ಈ ಕ್ಯಾಪ್ನ ಮುಚ್ಚಿಬಿಟ್ಟು ಇವೆರಡನ್ನೂ ಏನು ಮಾಡಬೇಕು, ಎತ್ತಿಟ್ಬಿಡ್ಬೇಕು ಫಸ್ಟ್ಗೆ. ನೆಕ್ಸ್ಟ್ ಈಗ ಹಿಂಗೆ ಮಾಡಿ ಹಿಂಗೆ ಮಾಡಿ, ಸೊ ಮುಗೀತು. ತಿಂತಾಯಿದ್ರೆ ಆಹಾ, ನೀನು ತಿನ್ನಬೇಕು.
ತಿನ್ನು, ತಿನ್ಬಿಟ್ಟು ಹೇಳು. ಆಯ್ತು, ನಾನು ತಿಂತೀನಿ.
ಹ್ಞೂ
ಅವ್ನು ತಿಂದಿದ್ದು ಅವನಿಗೆ ತಿನ್ನೋಕ್ಕಾಗಲಿಲ್ಲ, ಚೂರೇ ಚೂರು ಕಷ್ಟ.
ಹ್ಞೂ
ಮತ್ತೆ ಇನ್ನೊಂದು ಚೂರು ಕಚ್ಕೊಂಡು ತಿನ್ನು.
ನೀನು ತಿಂದೇಳು, ನಿಜ ಹೇಳು, ಸುಳ್ಳು ಹೇಳ್ಬೇಡ. ಚೆನ್ನಾಗಿದೆ ಚೆನ್ನಾಗಿದೆ ಅಂತಲೇ ಹೇಳು, ಇಲ್ಲ ಅಂದ್ರೆ ಇಲ್ಲ ಅನ್ನು.
ಚೆನ್ನಾಗಿರೋದಕ್ಕೆ ಮತ್ತೆ ಮಾಡ್ಕೊಡು ಅಂತ ಕೇಳಿದ್ದು.
ಮತ್ತೆ ಓಕೆ, ಮಗುನೂ ಊಟ ಮಾಡ್ತು. ಸರಿ, ಮಗುನೂ ಊಟ ಮಾಡ್ದ ನೋಡಿ, ಫುಲ್ ಖಾಲಿ ಮಾಡಿದ್ದಾನೆ ಮಗ. ಅಲ್ಲ ಮಗನೇ? ಓಕೆ, ಊಟ ಮಾಡು. ಓಕೆ, ತಿನ್ನಪ್ಪ ಚೆನ್ನಾಗಿ.
ಏನು ಅಯ್ಯ ಬಾರಪ್ಪ, ಆಯ್ತು. ಅದು ಹಿಂಗೆ ಅದು ಅದೇ ಬಂದಿತ್ತು ಕಣ ಬಾಯ್. ಅದು ಏನಾಯ್ತು ಗೊತ್ತಾ, ಆಚೆ ಹೋದ್ನಾ, ಆಚೆ ಹೋದ್ರೆ ಅದು ಓಡ್ಬೇಕು ಅಂತ. ಅದೇ ಹಿಂಗೆ ಹಿಂಗೆ ಹತ್ತಲ್ಲ ಅಂದ್ಬಿಟ್ಟು ಹಿಂಗೆ ಎತ್ತಿ ಹಿಂಗೆ ಬಿಡ್ತಿದ್ದೆ. ಅಷ್ಟೊತ್ತಿಗೆ ಇವ್ ನೋಡ್ಬಿಟ್ಟು ಅಂತ ಓಡೋದ. ಆಯ್ತು
ಅದು ಅಲ್ಲಿ ನಮ್ಮ ಭೀಮ ಇದಾನಲ್ಲ, ಆ ಭೀಮನ್ನ ಎತ್ಕೊಂಡು ಭೀಮ ಬಂದು ಅರ್ಜುನ್ ಮೈ ಮೇಲೆ ಬಿದ್ದ.
ಆಯ್ತು
ಅವನು ಇಟ್ಕೊಂಡಿದ್ದಕ್ಕೆ ನೋಡಿ ಎಷ್ಟು ಆಡ್ದ ಅಂದರೆ ಇಷ್ಟು ಆಡ್ದ ಅವನು, ಇನ್ನೂ ಅತಿಯಾಗಿ ಆಡ್ತಿದ್ದ.
ಆಯ್ತು, ಸಾಡಿ ಕಣ ಸಾಡಿ ಕಣ. ಯಾವ ಬೀದಿ ನಾಯಿಗಳನ್ನು ಮುದ್ದಿಸ್ಬಾರ್ದು, ಮುಟ್ಟಬಾರ್ದು ನಾವು ಇವನಿಗೆ. ಅಯ್ಯೋ ಅಯ್ಯೋ
ಅಯ್ಯೋ ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ಜೊತೆ ಇರ್ತಾನೆ ಇಲ್ವಲ್ಲ ಅವನು. ಬಿಡು ಬಿಡು, ಅದು ಏನು ಮಾಡ್ತಾನೆ ನೋಡೋಣ.
ಅಯ್ಯ
ಬಂದ್ಬಿಡು ಮಗನೇ, ಈ ಕಡೆ ಬಂದ್ಬಿಡಪ್ಪ ನೀನು, ಅವ್ನು ಮುಟ್ಬೇಡ ನೀನು.
ಬಾ ಬಾ
ಹ್ಞೂ, ಬರಲ್ಲ ಅಂತ ಅವನು.
ಬಾರ ಬಂಗಾರಿ, ಬಾರಪ್ಪ ಬಾ.
ಹ್ಞೂ, ಬರಲ್ಲ. ಇಲ್ಲಿ ಬಾ ಮಗನೇ, ಸರಿ ನನ್ನ ಹತ್ರ ಬರಪ್ಪ, ನನ್ನ ಹತ್ರ ಬಾ ಮಗನೇ ನೀನು.
ಅದೇನಾಯ್ತು ಗೊತ್ತಾಪ್ಪ ಬಂಗಾರಿ, ಇಲ್ಲ ನೋಡಿ ಮುಟ್ಟಬಾರ್ದಂತೆ. ಆಯ್ತು ಆಯ್ತು ಬಂಗಾರಿ, ಶಾಡಿ ಕಣ, ಶಾಡಿ ಬಂಗಾರಿ, ಶಾಡಿ.
ಇವಾಗ ಕಾಂಪ್ರಮೈಸ್ ಮುದ್ದಿಸ್ಬಿಟ್ರೆ ಕಾಂಪ್ರಮೈಸ್ ಈಗ.
ಶಾಡಿ ಕಣ ಬಂಗಾರಿ.
ನೋಡಿ ಹೆಂಗೆ ಆಡ್ತಾನೆ. ಸೊ ನಿಮ್ಮ ಮನೇಲೂ ಡಾಗ್ ಇದ್ರೆ ಹೆಂಗೆ ಆಡ್ತಾನ ನೋಡಿ ಹೇಳಿ.
ಓಕೆ, ನಾವು ಇವಾಗ ಹೆಸರುಘಟ್ಟಕ್ಕೆ ಬಂದಿದ್ವಿ, ಸ್ವಲ್ಪ ಕೆಲಸ ಇತ್ತು. ಮತ್ತೆ ಅಮ್ಮನೂ ಇದು ಕೇಳ್ತಿದ್ರಲ್ಲ, ಏನೋ ಪ್ಲ್ಯಾಂಟ್ಸ್ಗೆ ಬೀಜಗಳೆಲ್ಲ ಕೇಳ್ತಿದ್ರು. ಸೊ ಅದಕ್ಕೆ ಅದನ್ನ ಹಂಗೆ ತಗೊಂಡು ಹೋಗೋ ಟೈಮಲ್ಲಿ ಈ ಕೋಳಿ ಅಂಗಡಿ ಕೋಳಿ ಇಟ್ಕೊಂಡಿದ್ರು. ಸೊ ಇವ್ರನ್ನ ಪಾಪ ಕೇಳಿದ್ವಿ, ಕೊಟ್ರು. ಅಣ್ಣ ಹೇಳಿ, ಏನಂದ್ರೆ ಹೋಲ್ಸೇಲಲ್ಲಿ ಕೊಡ್ತಾರೆ ನಿಮ್ಗೆ, ಪ್ಯೂರ್ ನಾಟಿ ಕೋಳಿ ಪ್ಯೂರ್ ಅಂತೆ.
ತುಂಬಾ ಕಡಿಮೆಲಿ ಕೊಡ್ತಾರೆ,
ಓಕೆ.
ಪ್ಯೂರ್ ನಾಟಿ ಕೋಳಿ ಅಂತ ಹೇಳ್ತಿದ್ದಾರೆ. ನಿಜನಣ್ಣ, ಪ್ಯೂರ್ ನಾಟಿ ಕೋಳಿನ ಇದು?
ಇಲ್ಲ ಅಣ್ಣ, ನೋಡ್ಕೊಳ್ಳಿ, ಒಂದು ಜಾಗದಲ್ಲಿ ನಿಂತ ಜಾಗದಲ್ಲಿ ನಿಲ್ಲಲ್ಲ.
ಪ್ಯೂರ್ ನಾಟಿ ಕೋಳಿ ಅವರೇ ಸಾಕಿ ತಂದು ಮಾರೋದಂತೆ.
ಒಂದು ತಿಂಗಳು ಮರಿನೂ ಸಿಕ್ಕುತ್ತೆ.
ಸೊ ಇದು ನಂಬರ್ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ಎಲ್ಲಿ ಕೇಳಿದ್ರು ತಗೊಂಡು ಎಲ್ಲೆಲ್ಲಿ ಕೊಡ್ತೀರಾ?
ಆಯ್ತು ಅಣ್ಣ, ಕರ್ನಾಟಕ ಆಲ್ ಓವರ್ ಕೊಡ್ತೀವಿ.
ಹೌದಾ? ಸೊ ನಿಮ್ಗೆಲ್ಲ ಮನೆ ಹತ್ರ ಸಾಕ್ಬೇಕು ಅಥವಾ ನಿಮ್ಗೆ ಕಮ್ಮಿ ರೇಟಲ್ಲಿ ಒಂದಷ್ಟು ಏನೋ ಒಂದು ಫಂಕ್ಷನ್ಗೆ ಅದಕ್ಕೆ ಇದಕ್ಕೆಲ್ಲ ಕೋಳಿ ಬೇಕು ಅಂದ್ರೆ ಸೊ ತಂದು ಕೊಡ್ತಾರೆ.
ಸೊ ಇವ್ರ ನಂಬರ್ ಕೊಟ್ಟಿರ್ತೀವಿ, ಮಾಡಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ, ಅವ್ರು ತಂದು ಕೊಡ್ತಾರೆ. ಓಕೆ,
ಯಾವ ತರ ಕಳ್ಸ್ಕೊಡ್ತೀರಾ ಅಣ್ಣ ಅವ್ರಿಗೆ?
ಅಣ್ಣ, ಜಾಸ್ತಿ ಕೇಳಿದ್ರೆ ಟೆಂಪೋನಲ್ಲೇ ಕೊಡ್ಕೊಡ್ತೀವಿ.
ಹಾಂ ಹಾಂ, ಅದೇ ಈ ತರ ಒಂದಿಷ್ಟು ಈ ತರ ಕೇಳಿದ್ರೆ two wheeler all over Karnataka
ಕಮ್ಮಿ ಕೇಳಿದ್ರೆ 150 ಕೇಳಿದ್ರೆ ಗಾಡಿನಲ್ಲಿ ಟೂ ವೀಲರ್. ಹಾಂ, all over Karnataka ಅಂದರೆ ಜಾಸ್ತಿ ಅಂದರೆ ಒಂದು 300 ಕಿಲೋಮೀಟರ್ ಸರೌಂಡಿಂಗಲ್ಲಿ ಕೊಡ್ತೀವಿ.
ಅದೇ ಕೊಡ್ತೀರಾ ಟೂ ವೀಲರಲ್ಲಿ ಹೋಗಿ?
ಕೊಡ್ತೀವಿ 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 ಕೊಡ್ತೀವಿ.
ಸೊ ಪಾಪ ಮಾಡಿ ಅವ್ರಿಗೆ ಕಾಂಟ್ಯಾಕ್ಟ್ ಕಮ್ಮಿಯಲ್ಲಿ ಪಾಪ ಕೊಡ್ತಾರೆ.
ನಾವು 2 ಕೋಳಿ ತೊಗೊತಾ ಇದೀವಿ.
ಸೊ
ಓಕೆ, ಪಾಪ ಇವ್ರಿಗೂ ಒಂದು ಹೆಲ್ಪ್ ಆಗಲಿ ಅಂದ್ಬಿಟ್ಟು ಒಂದು ವೀಡಿಯೋ ಮಾಡಿದ್ವಿ ಅಷ್ಟೇ.
ಪಾಪ ಅವ್ರಿಗೂ ಒಂದು ಹೆಲ್ಪ್ ಆಗ್ಲಿ ಅಂತ. ಏನಂದ್ರೆ ನಾವು ದುಡ್ಡು ಕೊಟ್ಟೆ ತಗೊಂಡೋಗ್ತಿರೋದು, ಏನು ಫ್ರೀಯಾಗಿ ತಗೊಂಡೋಗ್ತಿಲ್ಲ.
ಒಂದು ತಿಂಗಳು ಮರಿನೂ ಕೊಡ್ತೀವಿ.
ಏನಂದ್ರೆ ಪಾಪ ಅವ್ರಿಗೂ ಒಂದು ಒಳ್ಳೇದಾಗ್ಲಿ ಅಂತ ಅಂದ್ಬಿಟ್ಟು ಮಾಡಿದ್ವಿ. ಸೊ ಓಕೆ, ಇನ್ನ ಇವಾಗ ನಾವು ಇವೆರಡನ್ನ ತಗೊಂಡು ಹೋಗ್ತೀವಿ. ಒಳ್ಳೆ ನಾಟಿ ಕೋಳಿ ಮಾಡ್ಕೊಂತೀನಿ ನಾಳೆ. ಒಂದು ಫುಲ್ ಕೊಟ್ರೆ ಹಿಂಗೆ ಹಾಕೊಂಡ್ ಬಂದ ಅಲ್ಲಮ್ಮ, ಕೈ ಕೊಡಮ್ಮ ಇಲ್ಲಿ.
ಮಗನೇ ಓನಪ್ಪ,
ಈ ಕೈ ಕಣ, ಈ ಕೈ.
ಮಗರೇ, ನಾನು ತಿಂತಾ ಇಲ್ಲ ಕಣಪ್ಪ.
ಈಗ ಕೊಡ ಮಗುಗೆ ಸ್ವಲ್ಪ,
ಬಾ ಬಾ ಬಿಡಮ್ಮ ಇದನ್ನು.
ಮಗುಗೆ ಸ್ವಲ್ಪ ಕೊಡ.
ಆಮೇಲೆ ಕೊಡ್ತೀನಿ ತಿನ್ಬೇಕಾರೆ. ಅಮ್ಮಂಗೆ ಬಟ್ಟೆ ಒಗೆದು ಕೈ ನೋವಂತೆ.
ಇದೊಂದು ಮಸಾಜರ್.
ಇದು ತಂದು ಇಟ್ಕೊಂಡಿದ್ದೀವಿ.
ಅಂದರೆ ಇದು ಯಾರಿಗಾನ ಬೇಕಾದರೆ ಹೇಳಿ, ಲಿಂಕ್ ಹಾಕ್ತೀವಿ.
ಲಿಂಕ್ ಹಾಕಿರ್ತೀವಿ, ಪರ್ಚೇಸ್ ಮಾಡಿ.
ಚೆನ್ನಾಗೈತೆ ಅಲ್ವಾ?
ಎಲ್ಲ
ಕೈ ನೋವು, ಕಾಲು ನೋವು, ಕೈ ನೋವು, ಕಾಲು ನೋವು, ಕೈ ನೋವು, ಕಾಲು ನೋವು, ಬೆನ್ನು ನೋವು, ತಲೆನೋವು, ಕಾಲು ನೋವು, ಕೈ ನೋವು, ಕೀಲು ನೋವು ಹೋಯ್ತದೆ.
ಫುಲ್ ಬಾಡಿ ಪೈನ್ ಇದ್ರೆ
ನಮ್ಮ
ಇದು ಏನ್ ಗೊತ್ತಾ, ಈ ತರ ಇದ್ಬಿಟ್ರೆ ಕೆಲವ್ರು ಬಟ್ಟೆ ಒಗಿತಾರಲ್ಲ ಇವಾಗ ಅಮ್ಮನ್ ತರ. ಅಲ್ಲ, ನಾನು ಅಂದೆ ಕೆಲ್ಸಕ್ಕೆ ಬಂದಿದ್ರು ಆಯ್ತಾ, ಕೆಲ್ಸ ಕೇಳ್ಕೊಂಡು.
ಅಯ್ಯ, ಅವ್ರು ಹೊಗೆ ಬಟ್ಟೆಗಳು ನನ್ಗೆ ಇಷ್ಟ ಆಗಲ್ಲ. ವಾಷಿಂಗ್ ಮಿಷಿನ್ ತಗೊಂಬಂದ್ಬಿಟ್ಟು ಅದನ್ನ ಒಂದು ವಾಷಿಂಗ್ ಮಿಷಿನು ಇತ್ತು ನಮ್ಮ ಮನೆಯಲ್ಲಿ, ಚೆನ್ನಾಗಿತ್ತು. ಅದು ಕೆಟ್ಟೋಗಿದೆ ಅಂತ ಹೇಳ್ಬಿಟ್ಟು ಈ ನನ್ನ ಮಕ್ಳು ಏನು ಮಾಡಿದ್ದಾರೆ, ನಾನು ಎಲ್ಲೋ ಹೋಗಿ ಬರೋ ಅಷ್ಟರಲ್ಲಿ ಅದು ಕೆಟ್ಟೋಗಿದೆ. ಅದು ಎಷ್ಟು 2 ತಿಂಗಳು 3 ತಿಂಗಳಾದರೂ ಅವ್ನು ರೆಡಿ ಮಾಡೋಕೆ ಬರಲೇ ಇಲ್ಲ ಯಾರು. ಈಗ ನಾನೆಲ್ಲೋ ಹೋಗಿದ್ದೆ, ಬರೋಷ್ಟರಲ್ಲಿ ಅದು ಸುಮ್ಮನೆ ಏನಕ್ಕೆ ಅಂತ ಹೇಳ್ಬಿಟ್ಟು ಯಾರಿಗೋ ಕೊಟ್ಬಿಟ್ಟಿದ್ದಾರೆ, ದಾನ ಮಾಡ್ಬಿಟ್ಟವ್ರೆ ಈ ನನ್ನ ಮಕ್ಕಳು.
ಇಲ್ಲ, ಮನೇಲಿದ್ರೆ ವೇಸ್ಟ್.
ದಾನ ಧರ್ಮ ಮಾಡೋದ್ರಲ್ಲಿ ಎತ್ತಿದ ಕೈ ನಮ್ಮ.
ನಿನ್ನ ಒಂದು ಅಪ್ಪುಗೆಯೂ ಸಾಕು.
ಅಲ್ಲ, ಏನ್ ನಾವು
ಪಾ, ನಿನ್ಗೆ ಅದು ನಿಲ್ಲಿಸ್ಬಿಟ್ಟು ಮಾತಾಡು, ಇಲ್ಲ ಮಾತಾಡ್ಬಿಟ್ಟು ನಿಲ್ಸು.
ಚಲೋ ಐತ್ ಕೊಡ, ಈಗ ಇಟ್ಕೊಂಡೆ ಹಾಗೇ ಚಲೋ ನೋಡಪ್ಪ, ಇಷ್ಟೊತ್ತು ಬೇಡ ಬೇಡ ಅಂದ್ಬಿಟ್ಟು.
Done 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 ಟಾಡನ್ done done ಟಾಡನ್ ಟಾನ್ ಡಡಡನ್ ಟಾಣಾಣಾಣಾಣ ಟಾಣ ಟಟ್ಟ ಟಾಣ ಟಟ್ಟ ಟಾಣಾಣಾಣಾಣ
ಏಯ್ ತೆಗಿಯಲೇ.
ಈ ಕಡೆಯಿಂದ
ಟಾಣಾಣಾಣಾಣ.
ಈ ಕಡೆ.
ನೋಡಿ, ಚಳಿ ಅಂದ್ಬಿಟ್ಟು ಒಂದು ಬೆಡ್ಶೀಟ್ ಅಲ್ಲ ಇದು, ಎರಡೆರಡು ಬೆಡ್ಶೀಟ್ ಹಾಕೊಂಡಿರೋದು.
ಎರಡು ಹಾಕೊಂಡ್ರೆ ಚಳಿ ತಡೆಯುತ್ತೆ.
ಮಳೆ ಬರ್ತಾನೆ ಐತೆ ಅಂದ್ರೆ ತೋರ್ಸೋಣ ಬರೋಣ.
ಮಳೆ ಬರ್ತಾನೆ ಐತಂದ್ರೆ ಬರ್ತಾನೆ ಐತೆ ಮಳೆ.
ನೋಡೋಣ, ಚೆನ್ನಾಗೈತೆ.
ಓಪನ್ the ಏನಂತಾರೆ ಇದು?
Open the door,
ಅಲ್ಲ, ಇದು
balcony.
Balcony.
ಬಾಲ್ಕನಿದ್ದು.
ಓ ಬಾ ಬಾರಮ್ಮ, ನೀನು ಬರಬೇಕು, ನೀನು ಮುಖ್ಯವಾದ ಅತಿಥಿ ಬರಬೇಕು.
ಚಳಿ ಅಬ್ಬಾ, ಮಳೆ ಹೆಂಗ್ ಬರ್ತಾ ಐತೆ ನೋಡು.
ಮಳೆ ಬರ್ತಾನೆ ಇದೆ.
ಇಲ್ಲಡಪ್ಪ
ಹ್ಞೂ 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 ಹ್ಞೂ
ಮಳೆ ಬರ್ತಾನೆ ಐತೆ.
ನೋಡ,
ಗೊತ್ತಾಗ್ತಿಲ್ಲ ಅಮ್ಮ ಇಲ್ಲಿ.
ಗೊತ್ತಾಗ್ತಾ ಇಲ್ವಾ?
ಇಲ್ಲಡ
ಬಾರ್ಸು ಕೊಡು.
ತಗೋ ಬಂಗಾಡಿ.
ನೋಡಿ, ಎಲೆ ಮೇಲೆ ನೀರು ಬೀಳ್ತಾ ಇದೆಯಲ್ಲ.
ಹ್ಞೂ
ಏನ
ಇರ. ಹ್ಞೂ ತೋರ್ಸ್ಪ ನನ್ನ ಕೈ.
ಗೊತ್ತಾಯ್ತಲ್ಲ ಕಣ.
ಏ ಸೌಂಡ್ ಗೊತ್ತಾಗಲ್ವೇನಾ?
ಹಾಂ, ಗೊತ್ತಾಗಲ್ಲ.
ಸೌಂಡ್ ಗೊತ್ತಾಗಲ್ವಾ?
ಚೆನ್ನಾಗೈತೆ, ಸಣ್ಣಗೆ ಸಣ್ಣ ಸಣ್ಣದಾಗಿ ಮಳೆ ಹನಿ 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 ಎಲ್ಲ ಮಳೆನೇ ಬರ್ತಾ ಇದೆ.
ತಾ ಬಂಗಾರಿ.
ಹ್ಞೂ
ಚೆನ್ನಾಗೈತೆ ಒಂಥರ
ಹ್ಞೂ ಚಳಿ ಚಳಿ ಆಗ್ತಾಯಿದಲ್ವ?
ಚಳಿ ಚೆನ್ನಾಗೈತೆ ಇಲ್ಲಿ ನಮ್ಮ ಮನೆ.
ಚಳಿ
ಮತ್ತು ಇವತ್ತು ನಮ್ಮ ಅಮ್ಮಂಗೆ ಖುಷಿ ಅಂದ್ರೆ, ಅಲ್ಲೇ ನಿಂತ್ಕೋ, ಚೆನ್ನಾಗಿ ಬರ್ತಾ ಇದೆಯಾ? ಇವತ್ತು ನಮ್ಮ ಅಮ್ಮಂಗೆ ಫುಲ್ಲು ಖುಷಿಯಾಗಿದ್ದೇನೆಂದರೆ ಕರೆಂಟ್ ಬಿಲ್ಲಲ್ಲಿ ನಮ್ಮ ಅಮ್ಮನ ಅಮ್ಮ
ಕುಡಿಯಾಕ ನೋಡಿ.
ಕರೆಂಟ್ ಬಿಲ್
ಕರೆಂಟ್ ಬಿಲ್ಲ ನನ್ನ ಹೆಸ್ರೈತಾ ಅಂತ. ಹ್ಞೂ, ನಿನ್ನ ಹೆಸ್ರಿಲ್ದೆ ಇನ್ಯಾರ ಹೆಸರಿರುತ್ತೆ ಅಂತ ಅಂದೆ. ನೋಡ್ಬಿಟ್ಟು ಯಾ ಅಂತೈತೆ.
ಸಾಧನೆ
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ, ಇಂದು ಕೀರ್ತಿಯ ಬೆಳಗಿಸುವ ನಿಮಗಿದು ಹೆಮ್ಮೆಯ ಚಪ್ಪಾಳೆ, ಚಪ್ಪಾಳೆ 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 ಚಪ್ಪಾಳೆ.
ಆಗ್ಲೇ ಅಮ್ಮ. ಇಲ್ಲೇ ಇಲ್ಲಡ ಲೇ, ಇಷ್ಟೊತ್ತು ಸುಮ್ಮನಿತ್ತ ನೀನು ಹಾಡು ಆಡಿದ ತಕ್ಷಣ
ಸೊ ಇಬ್ರಿಗೂ ಹೇಳ್ತಿರೋದಪ್ಪ.
ಹಂಗಂತ
ಆಮೇಲೆ ನಿಮಗೂ ಚಪ್ಪಾಳೆ.
ನಿಂಗೂ ಚಪ್ಪಾಳೆ, ಅಮ್ಮಗೂ ಚಪ್ಪಾಳೆ, ಇಬ್ರಿಗೂ. ಆಮೇಲೆ
ಓಕೆ,
ಅಬ್ಬಾ,
ಏನೋ ಮಾಡ್ದಾಗ್ದೆ.
ಹೊಡ್ದಾಕಿಲ್ಲ.
ನಮ್ಮ ಡ್ಯಾಡಿಗೆ ಮನೆ ಇವಾಗ ಫುಲ್ ಸೆಟ್ ಆಗೋಯ್ತು ಅಲ್ವಾ? ಅಲ್ವಾ ಡ್ಯಾಡಿ? ಈಗ ಇವಾಗ ಏನು ನಮ್ಮ ಡ್ಯಾಡಿಗೆ ಬಂತು, ನಾವು ಹೇಳಿದ್ದು ಬೇಜಾರೇ ಇಲ್ವಾ ಇವಾಗ?
ಬೇಜಾರಿಲ್ಲ. ಉಮೇಶ್ ಅವ್ರು ಇದ್ರೆ, ಇಲ್ಲಿದ್ದಿದ್ರೆ ಆರಾಮಾಗಿರ್ತಾ ಇದ್ರು ಉಮೇಶ್ ಅವ್ರು.
ಉಮೇಶ್ ಅಂಕಲ್ ಅಂತ ಅದೇ ನಮ್ಮ ಡ್ಯಾಡಿ ಫ್ರೆಂಡ್ ಅವರು. ಸೊ ಅವರಿಬ್ರು ಹೆಂಗೆ ಅಂದರೆ ಸ್ನೇಹಿತರು ಅನ್ನೋದಕ್ಕಿಂತ ಕಪಲ್ಸ್
ಕಪಲ್ಸ್.
ಇನ್ನೊಂದೇನು ಗೊತ್ತಾ, ಇನ್ನೊಂದು ಏನಂತಂದ್ರೆ ನಮ್ಮ ಮನೆ, ನಾವು ಹಳೆ ಮನೇಲಿ ಇದ್ವಲ್ಲ, ಹಳೆ ಮನೆಯಲ್ಲಿ ಇದ್ದು ನಮ್ಮ ಮೇಲ್ಗಡೆ ಒಬ್ರು ಇದ್ರು.
ಅಲ್ಲ ಪಾಪ.
ಅವರು ಪಾಪ ಅಂಕಲ್, ಪಾಪ ನಿಜವಾಗ್ಲೂ ಎಷ್ಟು ಬೇಜಾರಾಗುತ್ತೆ ಅಂದರೆ
ಏ ನಮ್ಗೆ ಅವತ್ತು ಬೇಜಾರಾಗೋಯ್ತು ಅಂದ್ರೆ ಅಷ್ಟು ಬೇಜಾರಾಗೋಯ್ತು.
ಸತ್ತೋಗ್ಬಿಟ್ಟಿದ್ದಾರೆ ಪಾಪ. ಎಷ್ಟು ಚೆನ್ನಾಗಿದ್ರು ಅಂದ್ರೆ ಅಷ್ಟು ಚೆನ್ನಾಗಿದ್ರು, ತುಂಬ ಚೆನ್ನಾಗಿದ್ರು.
ನಾವು ಮೊದಲು ಇದ್ವಲ್ಲ ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ,
ನಮ್ಮ ಹಳೆ ಮನೆ, ನಾವು ಹಳೆ ಮನೆ ಇದ್ವಲ್ಲ, ಸೊ ಗ್ರೌಂಡ್ ಫ್ಲೋರು, ಅಲ್ಲಿ ಫಸ್ಟ್ ಫ್ಲೋರಲ್ಲಿ ಒಬ್ರು ಇದ್ರು.
ಪಾಪ.
ಪಾಪ
60-65 ವರ್ಷ ಇರ್ಬೋದು. ಆದ್ರೂ ಏನಂದ್ರೆ ಚಿಕ್ಕ ಚಿಕ್ಕ ಹುಡುಗರೆ ಇವಾಗ ಸತ್ತೋಗ್ತಾ ಇದ್ದಾರೆ. ಆ ಥರ ಏನಂದ್ರೆ ನಾವು ನೋಡಿದೀವಲ್ಲ, ಹಂಗಾಗಿ ತುಂಬಾನೇ ಬೇಜಾರಾಗೋಯ್ತು.
ಏ ಅವ್ರು ಚೆನ್ನಾಗಿ ಗಟ್ಟಿ
ಪಾಪ
ತುಂಬಾ ಚೆನ್ನಾಗಿದ್ರು
ಮುಟ್ಟಾಗಿದ್ರಪ್ಪ, ತುಂಬ ಚೆನ್ನಾಗಿದ್ರು.
ಇನ್ನೊಂದೇನಂದ್ರೆ ಪಾಪ ರಿಟೈರ್ಮೆಂಟ್ ತಗೊಳ ಅಂತ ಏಜ್, ಇನ್ನೊಂದು 2-3 ವರ್ಷ ಹೋಗಿದ್ರೆ ರಿಟೈರ್ಮೆಂಟ್ ತಗೊಂತಿದ್ರೇನೋ ಪಾಪ.
ಅವ್ರು. ಇನ್ನೂ ಕೆಲಸ ಮಾಡ್ಕೊಂಡು ಮಾಡ್ಕೊಂಡೆ ಪಾಪ ಸಾಯೋವರೆಗೂ ದುಡ್ದು ದುಡ್ದು ಪಾಪ ಸತ್ತು.
ಕೆಲಸ ಹೋಗ್ತಿದ್ರು. ನಮ್ಮ ಅಮ್ಮ ಮೊನ್ನೆ ಅಳ್ತಿದ್ರು ಅದು ಹೇಳ್ಕೊಂಡು.
ಭಾಳ ತುಂಬ ಮನ್ಸಿಗೆ ತುಂಬ ನೋವಾಯಿತು, ತುಂಬ ಬೇಜಾರಾಯಿತು ನನಗೆ ನಿಜವಾಗ್ಲೂ.
ಪಾಪ ಪಾಪ ಏನು ನೋಡ್ರಿ ಪಾಪ, ಎಷ್ಟು ಚೆನ್ನಾಗಿರೋರು ಹೆಂಗ ಆಗ್ಬಿಡ್ತಾರೆ ಕಣ್ಮುಂದೆ ಅಂತ.
ನಮಗೆ ಗೊತ್ತಾಗ್ಲಿಲ್ಲ. ನನಗೆ ಗೊತ್ತಾಗಿದ್ದು ಸಾಯಂಕಾಲ ಗೊತ್ತಾಗೋಯ್ತು. ಅಷ್ಟೊತ್ತಿಗೆ ಏನು ತಗೊಂಡೋಗ್ಬಿಟ್ಟಿರ್ತಾರೆ ಅಂತ ನಮ್ಗೆ ಹೋಗೋಕ್ಕೆ ಆಗಲಿಲ್ಲ.
ಸಾಯಂಕಾಲ ಅಂದ್ರೆ 8:30 9 ಗಂಟೆ, 8:30.
ಸತಿ ಹೋಗ್ಬೇಕಮ್ಮ ಅವ್ರ ಮನೆಗೆ ಪಾಪ.
ಹೋಗ್ಬೇಕು, ಹೋಗಿ ಬರ್ಬೇಕು.
ಯಾರೊಬ್ರು ಕಮೆಂಟ್ ಮಾಡಿದ್ರು ಏನಂದ್ರೆ, ನಾ ನೆಗೆಟಿವ್ ಅಲ್ಲ, ಏನಂದ್ರೆ ಯಾರ ಇಬ್ರು ಯೂಟ್ಯೂಬರ್ಸ್ ಜಗಳ ಮಾಡ್ಕೊಂತಿದ್ದಾರೆ ಬ್ರೋ, ಯೂಟ್ಯೂಬರ್ಸ್ ಜಗಳ ಮಾಡ್ತಿದ್ದಾರೆ, ನಿಮ್ಮ ಒಪಿನಿಯನ್ ಏನು, ನಿಮ್ಮಿದೇನು ಅಂತ. ನಮ್ದು ಏನೂ ಒಪಿನಿಯನ್ ಇಲ್ಲ. ಸೊ ಅದು ಅವ್ರವ್ರ ಪರ್ಸ್ನಲ್ ಮ್ಯಾಟರು, ಅವ್ರ ಪರ್ಸ್ನಲ್ ಇದಕ್ಕೆ ನಾವೇನಕ್ಕೆ ತಲೆ ಹಾಕೋದು ಚೆನ್ನಾಗಿರಲ್ಲ. ಮತ್ತು ಅವ್ರ ಮಧ್ಯೆ ಅವ್ರವ್ರ ಮಧ್ಯೆ ಏನಾಗಿರುತ್ತೆ ಅನ್ನೋದು ಅವ್ರಿಗಷ್ಟೇ ಗೊತ್ತಿರುತ್ತೆ. ಏನೋ ಒಂದು ಸೀರೆ ವಿಚಾರಕ್ಕೇನೋ ಜಗಳ ಅಂತೆ ಗೊತ್ತಿಲ್ಲ, ಬಟ್ ನಮಗೆ ಯಾರೋ ಕಮೆಂಟ್ ಮಾಡಿದ್ರು, ಅದು ಒಬ್ರಲ್ಲ ಇಬ್ರು ಮೂರು ಜನ ಮಾಡಿದ್ರು,
ಸೊ ಅವರೇ ಕುತ್ಕೊಂಡು
ಯಾರದು, ಯಾರು ಯೂಟ್ಯೂಬರ್ಸು?
ಗೊತ್ತಿಲ್ಲ ಯಾರೇ ಅಂದರೆ. ನಾನು ನೋಡಿದ್ದೀನಿ ಅವ್ರನ್ನ, ಬಟ್ ಬೇಡ ಅವ್ರ ಹೆಸರು ಪಾಪ, ಯಾಕಂದರೆ ಅವ್ರವ್ರ ಇದು ಪರ್ಸ್ನಲ್ ಮ್ಯಾಟರು, ಅವ್ರವ್ರ ಇದು ಅವ್ರಿಗೆ ಅಷ್ಟೇ ಗೊತ್ತಿರುತ್ತೆ.
ಅವ್ರವರೇ ಸರಿ ಮಾಡ್ಕೊತಾರೆ, ಬಟ್ ನಮ್ಗೆ ಗೊತ್ತಿಲ್ಲ ಬ್ರದರ್, ಅದು
ಅದು ನಮಗೆ ಗೊತ್ತಿಲ್ಲ, ಬಟ್ ಅವ್ರ ಮಧ್ಯೆ ಏನಾಗಿದೆ ಅನ್ನೋದು ಅವ್ರಿಗೆ, ಅವರಿಬ್ರು ಮಧ್ಯೆ ಅವರಿಬ್ರು ಮಧ್ಯೆನೇ ಇರುತ್ತೆ.
ಅವರೇ ಹೇಳ್ತಾರೆ ಬಿಡಿ.
ಸೊ ಕ್ಲಾರಿಟಿ ಅವರೇ ಕೊಡ್ತಾರೆ. ನಮ್ಮನ್ನು ಕೇಳಿದ್ರೆ ನಾವು ಯೂಟ್ಯೂಬರ್ಸ್ ಆಗಿ ನಮ್ಮ ಒಪಿನಿಯನ್ ಏನು ಅಂದರೆ ನಮಗೆ ಗೊತ್ತಿಲ್ಲ.
ಯೂಟ್ಯೂಬರ್ಸ್ ಯಾವತ್ತೂ ಕಿತ್ತಾಡಬಾರ್ದು, ಚೆನ್ನಾಗಿರ್ಬೇಕು ಅಷ್ಟೇ ನಮಗೆ.
ದೊಡ್ಡ ಯೂಟ್ಯೂಬರ್ಸ್ ಆಗಲಿ ಚಿಕ್ಕ ಯೂಟ್ಯೂಬರ್ಸ್ ಆಗಲಿ, ಸೊ ಎಲ್ಲರೂ ಚೆನ್ನಾಗಿರ್ಬೇಕು. ಸೊ ಏನಂತಾರೆ, youtubers ನಾವು ಒಗ್ಗಟ್ಟಾಗಿದ್ರೆ ಸೊ ಜನ ನೋಡೋದು ಜನಕ್ಕೂ ಅಷ್ಟೇ ಇಷ್ಟ ಆಗುತ್ತಪ್ಪ. ಅಪ್ಪ ಇವ್ರು ಹಿಂಗೆ ಅವ್ರು ಹಂಗೆ ಅಂದರೆ ಅಷ್ಟು ಚೆನ್ನಾಗಿರ್ತಾರೆ. ಈಗ ಎಕ್ಸಾಂಪಲ್ಗೆ ನಾವು ಪ್ರಿಯಾ ಅಕ್ಕನ್ನೇ ತಗೊಳ್ಳಿ. ಸೊ ನಾವು ಇವಾಗ ನಮ್ಮನ್ನು ಎಷ್ಟೋ ಜನ ನೋಡೋಕ್ಕೆ ಇಷ್ಟಪಡ್ತಾರೆ. ಸೊ ಹಂಗೆ ಚೆನ್ನಾಗಿದ್ರೆ ಎಲ್ಲರೂ ಚೆನ್ನಾಗಿರ್ತಾರೆ, ಎಲ್ಲರೂ ಇಷ್ಟಪಡ್ತಾರೆ ಜನ.
ಹೌದು.
ಸೊ ಬೇರೆಯವ್ರ ಮ್ಯಾಟರ್ ನಮಗೆ ಬೇಕಾಗಿಲ್ಲ. ಸೊ ನಮಗೆ ಬೇಡವೂ ಬೇಡ ಅದು. ಅವ್ರವ್ರ ಮಧ್ಯೆ ಅವ್ರವ್ರು ಸಾಲ್ವ್ ಮಾಡ್ಕೊತಾರೆ ಅಲ್ವೇನಮ್ಮ? ಸೊ ಇಷ್ಟು ಹೇಳ್ತಾ ಈ ವ್ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. ವೇಣುನ ಏನಕ್ಕೆ ತೋರಿಸ್ತಿಲ್ಲ ಅಂದರೆ ಬರೀ ಮೈಯಲ್ಲಿದ್ದಾನೆ.
ಬಾಡಿ ಬಿಲ್ಡರ್ ಆಗ್ಬಿಟ್ಟವನು ಅವನು.
ಸೊ ಓಕೆ, ಇಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take
Bye bye, take care, love you
Love you all,
care, love you all.
all. ಹೇಳಮ್ಮ.
love you all,
ಹೇಳಮ್ಮ.
Daddy ಹೇಳ್ತೈತೆ ನೋಡು.
love you all.
ಅಯ್ಯ.
ಓಕೆ.